Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಇವತ್ತು ಸ್ವಾಮಿ ಮಹಾರಾಜರ ಅಂದ್ರೆ ದತ್ತ ಜಯಂತಿ ಡಿಸೆಂಬರ್ ನಾಲ್ಕು ತಾರೀಕು ಆಗಿರೋದ್ರಿಂದ ದತ್ತ ಮಹಾರಾಜರ ಜಯಂತಿ ತಕ್ಕ ದತ್ತ ಜಾಗೃತಿ ಅಂದ್ರೆ ದತ್ತರ ಒಂದು ಏನು ಸ ಒಂದು ದತ್ತ ಸಂಪ್ರದಾಯದಾಗ ಈ ದತ್ತ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಾಗಾಗಿ ಇಪ್ಪತ್ತೊಂದು ದಿನದ ಹನ್ನೊಂದು ದಿನದ ಸೇವೆಯನ್ನು ಮಾಡ್ತಿರ್ತಾರೆ. ಯಾವಾಗ ಬೇಕಾದ್ರೂ ಕೂಡ ನಾವು ಈ ಸೇವೆಯನ್ನು ಮಾಡ್ಬೋದು. ಆದರೆ ಈ ದತ್ತ ಜಯಂತಿ ನಿಮಿತ್ತ ಮಾಡಿದಂಥ ಸೇವೆ ನಮ್ಗೆ ಹೆಚ್ಚಿನ ಫಲಪ್ರಾಪ್ತಿಯನ್ನು ತಂದು ಕೊಡ್ತೈತಿ. ಹಾಗಾಗಿ ಈ ಟೈಮ್ದಾಗ ದತ್ತ ಜಾಗೃತಿ ಅಂದ್ರೆ ಒಂದು ದತ್ತರ ಅನುಗ್ರಹ ಜಲ್ದಿ ಪ್ರತಿ ಸಲನೂ ಮಾಡಿದಾಗ ಅನುಗ್ರಹ ಆಗೇ ಆಗ್ತೈತಿ. ಆದ್ರೆ ಈ ಒಂದು ಸೇವೆ ಈ ಟೈಮ್ದಾಗ ಮಾಡಿದಂದ್ರೆ ನಮ್ಗೆ ಒಂದು ಹೆಚ್ಚಿನ ಒಂದು ಫಲ, ಒಂದು ಹೆಚ್ಚಿನ ನಮ್ಗೆ ಏನು ನಮ್ಮ ಆಸೆ ಇರ್ತೈತಿಲ್ಲ ಅದು ಆದಷ್ಟು ಜಲ್ದಿ ಪೂರ್ಣ ಆಗ್ತೈತಿ. ಹಾಗಾಗಿ ವಿಡಿಯೋ ಮಾಡ್ಕೆ ಸ್ವಲ್ಪ ಲೇಟ್ ಆಗೈತಿ, ಮೊದಲನೇದಾಗಿ ಕ್ಷಮೆ ಇರಲಿ. ಆದರೆ ಇವತ್ತಿಂದ ಅಂದ್ರೆ ಹದಿಮೂರು ತಾರೀಕು ಇವತ್ತಿಂದನ ನಿಮ್ಗೆ ದತ್ತ ಮಹಾರಾಜರ ಜಯಂತಿಯನ್ನು ಆ ಇಪ್ಪತ್ತೊಂದು ದಿನದ ಸೇವೆಯನ್ನು ಆರಂಭ ಮಾಡೋದು. ಇವತ್ತು ಹೇಗಾದರೂ ಗುರುವಾರ ಬಂದೈತಿ. ಗುರುವಾರ ಆಗಿರೋದ್ರಿಂದ ಇವತ್ತು ನೀವು ಆ ಮೊದಲನೇದಾಗಿ ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಮದುವೆ ಆಗಲಿ, ಜಾಬ್ ಆಗಲಿ, ಯಾವುದೇ ನಿಮ್ಮ ಶಾರೀರಿಕ ಮಾನಸಿಕ ಅಥವಾ ಯಾವುದೇ ಒಂದು ನಿಮ್ಮ ಜೀವನದಾಗ ಇನ್ನೊಂದು ಸಮಸ್ಯೆ ಇರಲಿ, ಅದಕ್ಕೆ ನೀವು ಆ ಸಮಸ್ಯೆಗೆ ಪರಿಹಾರ ಪಡಿ ಪರಿಹಾರವನ್ನು ಪಡೆದುಕೊಳ್ಳುವಂಥ ಒಂದು ಅತ್ಯಂತ ಉತ್ತಮ ಒಂದು ದಿನ ಆಗೈತಿ. ಅಥವಾ ಒಂದು ಈ ಈ ಸೇವೆ ಮುಖಾಂತರ ನಿಮ್ಗೆ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗ್ತೈತಿ. ಏನೂ ಮಾಡೋಂಗಿಲ್ಲ, ನೀವು ಜಸ್ಟ್ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಗುರ್ತಿದ್ಲ ನಿಮ್ಗೆಲ್ಲರಿಗೂ ಗ್ರಂಥ, ಆ ಗ್ರಂಥದ ಗುರ್ತೈತಿ, ಆ ಗ್ರಂಥದ ಮಹಿಮಾ ಸಕಟ್ ನಿಮ್ಗೆಲ್ಲರಿಗೂ ಗುರ್ತೈತಿ. ಹಾಗಾಗಿ ನಿಮ್ಗೆ ಎಷ್ಟಾದಿಲ್ಲ ಅಷ್ಟು ಈ ಒಂದು ಇಪ್ಪತ್ತೊಂದು ದಿನದ ಅಂದ್ರೆ ದತ್ತ ಜಯಂತಿಗೆ ನಮ್ಗೆ ಇಪ್ಪತ್ತೊಂದು ಪಾರಾಯಣ ಮುಗಿಬೋದು. ಇಪ್ ಇಪ್ಪತ್ತೊಂದು ಮಾಡ್ಬೋದು, ಹನ್ನೊಂದು ಮಾಡ್ಬೋದು, ನಿಮ್ಗೆ ಎಷ್ಟು ಆತೈತಿಲ್ಲ ಅಷ್ಟು ನೀವು ಪಾರಾಯಣಗಳ್ನ ಮಾಡೋದೈತಿ. ಮೊದಲೇ ನೋಡ್ರಿ, ನಾವು ನಿತ್ಯ ಸೇದ ನಿತ್ಯ ಸೇವೆದಾಗ ಡೈಲಿ ಮೂರು ಅಧ್ಯಾಯ ಅಂದ್ರೆ ಇಪ್ಪತ್ತೊಂದು ಅಧ್ಯಾಯ ಇರ್ತಾವೆ. ಏಳು ದಿನಕ್ಕೆ ನಮ್ಗೆ ಇಪ್ಪತ್ತೊಂದು ಅಧ್ಯಾಯ ಕಂಪ್ಲೀಟ್ ಆಗ್ತಾವೆ. ನೆಕ್ಸ್ಟ್ ಮತ್ತು ಮಾರನೇ ದಿನದಿಂದ ನಾವು ಮತ್ತೆ ಕಂಟಿನ್ಯೂ ಮಾಡ್ತಿರ್ತೇವೆ. ಅದೇ ರೀತಿ ನಾವು ನಿತ್ಯ ಸೇವೆ ಅಂತೀವಿ. ಅಂದ್ರೆ ಹನ್ನೊಂದು ಮಾಳ ಜಪ, ಡೈಲಿ ಸ್ವಾಮಿ ಚರಿತ್ರೆ ಸಾರಾಮೃತದ ಮೂರು ಅಧ್ಯಾಯ, ತಾರಕ ಮಂತ್ರ, ಇದು ನಿತ್ಯ ಸೇವೆ ಆಗಿರ್ತೈತಿ. ಆದರೆ ಈ ಸಂಕಲ್ಪಯುಕ್ತ ಸೇವೆದಾಗ ನಾವು ಇಪ್ಪತ್ತೊಂದು ದಿನ ನೋಡಿರಿ, ಯಾವುದೇ ಒಂದು ದಿನ ಗ್ಯಾಪ್ ಅಥವಾ ಬಿದ್ದರೂ ನೀವು ಆ ದಿನದ ಮಾರನೇ ದಿನ ಕೂಡ ನೀವು ಮಾಡಿ ನಡ್ತೈತಿ. ಆದರೆ ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಆಗ್ಬೇಕು. ನೀವು ಇಪ್ಪತ್ತೊಂದಕ್ಕಿಂತ ಜಾಸ್ತಿ ಕೂಡ ನೀವು ಸಂಕಲ್ಪ ಮಾಡಿ ನಡ್ತೈತಿ. ಸಂಕಲ್ಪ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಸುತ್ತಮುತ್ತ ಇರುವ ದತ್ತ ಮಂದಿರ ಆಗಲಿ, ಸ್ವಾಮಿ ಕೇಂದ್ರಗಲ್ಲ ಅಲ್ಲಿ ಹೋಗಿ ನೀವು ಮೊದಲನೇದಾಗಿ ಒಂದು ನವಸ್ ಅಂದ್ರೆ ಇದಕ್ಕೇನಂತಾರೆ ಹರಕೆ ಅಂದರೆ ನಾವು ಹೋಗಿ ಈ ಸ್ವಾಮಿ ಮಹಾರಾಜರನ್ನ ಈ ಸೇವೆಯನ್ನು ಮಾಡ್ಕದನು ನನ್ನ ಈ ಒಂದು ಆಸೆ ಅಥವಾ ಈ ಒಂದು ಕೆಲಸ ಪೂರ್ಣ ಆಗಲಿ ಅಂತೇಳಿ ನೀವು ಸ್ವಾಮಿ ಮಹಾರಾಜರಿಗೆ ಅಲ್ಲಿ ಸ ಒಂದು ಹರಕೆಯನ್ನು ಮಾಡಿ ಅಂದ್ರೆ ಅಲ್ಲಿ ಒಂದು ಒಂದು ತೆಂಗಿನಕಾಯಿ, ಸಕ್ಕರೆ, ಉದ್ಬತ್ತಿ, ಹನ್ನೊಂದು ರೂಪಾಯಿ ನಿಮ್ಮ ಕಡೆಯಿಂದ ಎಷ್ಟು ದಕ್ಷಿಣ ಆಗ್ತೈತೆ ಅಷ್ಟು ಓದಿಟ್ಟು ನೀವು ಈ ಸೇವೆನ ಆರಂಭ ಮಾಡೋದೈತಿ. ಸಂಕಲ್ಪ ಯಾವ ರೀತಿ ಮಾಡಬೇಕು ಅನ್ನೋದನ್ನ ವಿಡಿಯೋ ಕೂಡ ಹಾಕಿದ್ದೇನೆ ಅನೇಕ ಸಲ. ಮೊದಲನೇದಾಗಿ ನಿಮ್ಮ ಹೆಸರ, ಪೂರ್ಣ ಹೆಸರ, ಸ್ವಾಮಿ ಮಹಾರಾಜರ ಸೇವಕರಾಗಿ ಈ ಈ ಕಾರ್ಯಕ್ಕೋಸ್ಕರನ ಈ ಸೇವೆಯನ್ನು ಮಾಡ್ಕದನು ಅಖಂಡ ಖಂಡ ಅಂತ ಹೇಳೋಂಗಿಲ್ಲ, ಸೇವೆಯನ್ನು ಮಾಡ್ಕದೇನಂತ ಹೇಳಿ ನೀವು ಸ್ವಾಮಿ ಮಹಾರಾಜರಿಗೆ ಪ್ರಾರ್ಥನೆಯನ್ನು ಮಾಡ್ಕೊಂಡು ನೀವು ಸೇವೆಯನ್ನು ಆರಂಭ ಮಾಡೋದೈತಿ. ಒಂದೇ ಸಲಕ್ಕೆ ನೀವು ನೋಡಿರಿ, ಈ ಸ್ವಾಮಿ ಚರಿತ್ರೆ ಸಾರಾಮೃತದ ಪಾರಾಯಣ ಒಂದೇ ಸಲಕ್ಕೆ ಇಪ್ಪತ್ತೊಂದು ಪಾರಾಯಣ ಮಾಡ್ತಿ, ಇಪ್ಪತ್ತೊಂದು ಪೂರ್ಣ ಅಧ್ಯಾಯ ಓದ್ತೀರಾ ಉತ್ತಮ. ಇಲ್ಪ ನಮ್ಮ ಬೆಳಗ್ಗೆ ಹದಿನಾಲ್ಕು ಅಧ್ಯಾಯ, ಸಾಯಂಕಾಲ ಹದಿನಾಲ್ಕು ಅಧ್ಯಾಯ, ಒಟ್ಟು ಒಂದು ದಿನದಲ್ಲಿ ಒಂದು ಪಾರಾಯಣ ಮೂ ಪೂರ್ಣ ಮಾಡ್ತೇನೆ ಅಂದ್ರೂ ನಡಿತೈತಿ. ಅಥವಾ ಒಂದು ತಾಸು ಬಿಟ್ಟು ಒಂದು ಅಧ್ಯಾಯ, ಒಂದು ತಾಸು ಬಿಟ್ಟು ಒಂದು ಅಧ್ಯಾಯ, ಈ ರೀತಿ ಮಾಡ್ಕೋಬೇಡ್ರಿ. ಒಂದು ಸಲ ನೀವು ಕೂತ್ರಿ ಅಂದ್ರೆ ಹದಿನಾಲ್ಕು ಅಧ್ಯಾಯ ಅಥವಾ ಏಳು ಏಳು ಅಧ್ಯಾಯದ ಮೂರು ಅಂದ್ರೆ ಮೂರು ಟೈಮ್ ಕೂಡ ನೀವು ಓದ್ಬೋದು. ಒಂದೇ ಬೈಠಕ್ದಾಗ ನೀವು ಓದ್ರಿ ಅಂದ್ರೆ ಅದು ಉತ್ತಮ, ಅಂದ್ರೆ ಜಲ್ದಿ ನಿಮ್ಗೆ ಫಲಪ್ರಾಪ್ತಿ ಸಿಗ್ತಿರ್ತೈತಿ. ಹಾಗಾಗಿ ಭಾಳ ಅಂದ್ರೆ ಒಂದು ತಾಸದ ಹತ್ತೈತಿ. ನೀವು ಬೆಳಗ್ಗೆ ಪ್ರತಿದಿನ ಏಳಕ್ಕಿಂತ ಮುಂಚೆ ಒಂದು ತಾಸು ಜಲ್ದಿ ಎದ್ದು ಈ ಸೇವೆಯನ್ನೆಲ್ಲ ಮಾಡ್ಕೋರಿ. ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಆಗಬೇಕು. ಹನ್ನೊಂದು ಮಾಡ್ಬೋದು, ಇಪ್ಪತ್ತೊಂದು ಮಾಡ್ಬೋದು, ನಿಮ್ಗೆ ಯಾವ ರೀತಿ ಆಗ್ತೈತಿ. ಇಲ್ಲ ನಾ ಯಾವುದೇ ರೀತಿ ಸಂಕಲ್ಪ ಇಲ್ದ ಪ್ರ ದತ್ತ ಜಯಂತಿವರೆಗೆ ನಾ ಸೇವೆಯನ್ನು ಮಾಡ್ತೇನೆ ಅನ್ನೋರು ಕೂಡ ಈ ಸೇವೆಯನ್ನು ಮಾಡ್ಬೋದು. ಅತ್ಯಂತ ಪ್ರಭಾವಿ ಸೇವೆ ಐತಿ. ನೋಡ್ರಿ, ನಮ್ಮ ಜೀವನ ನಾ ಯಾವಾಗಿಂದ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ಕೋದನಿಲ್ಲ, ಯಾವುದೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಸಮಸ್ಯೆಗಳು ಬರ್ತಾವತ್ತ ಬರ್ಲತ್ತ ಏನಿಲ್ಲ, ಬರ್ತಾವ, ಆದ್ರೆ ಅದ್ರ ತೀವ್ರತೆ ಕಡಿಮೆ ಆಗ್ತೈತಿ. ಸ್ವಾಮಿ ಮಹಾರಾಜರು ಅದನ್ನು ಎದುರಿಸುವಂಥ ಸಾಮರ್ಥ್ಯ ನಮಗೆ ನೀಡ್ತಿರ್ತಾರೆ. ಹಾಗಾಗಿ ಸೇವೆಯನ್ನು ಮಾಡುವಾಗ ಯಾವುದೇ ರೀತಿ ಒಂದು ಸಮಸ್ಯೆ ಆಗಲಿ, ಏನೋ ಒಂದು ನಮ್ಗೆ ತ್ರಾಸು ಆಗ್ತದೆ. ಯಾಕಂದ್ರೆ ನಾವು ಸೇವೆ ಮಾಡುವಾಗ ನಮ್ಮ ಸುತ್ತಮುತ್ತ ಇರುವ ನಕಾರಾತ್ಮ ನಕಾರಾತ್ಮಕ ಶಕ್ತಿ ನಾವು ಸೇವೆ ಮಾಡಬಾರ್ದಂತ ಹೇಳಿ ನಮ್ಗೆ ಹೆಚ್ಚಿನ ಪ್ರಮಾಣದಾಗ ಒಂದು ತೊಂದರೆಯನ್ನು ಕೊಡ್ತೈತಿ. ಆ ಟೈಮ್ದಾಗ ನಾವು ನಾ ಈ ಸೇವೆದಿಂದ ನನಗೆ ಹಿಂಗಾಯಿತು, ಈ ಸೇವೆ ಮಾಡ್ಕತ್ ಕೂಡಲೇ ನನ್ನ ಜೀವನದಾಗ ಸಮಸ್ಯೆ ಬರ್ಕತ್ತದ, ನೆಗೆಟಿವ್ ವಿಚಾರ ಮಾಡಿ ನೀವು ಸೇವೆಯನ್ನು ಅರ್ಧಕ್ಕೆ ಬಿಡೋಂಗಿಲ್ಲ. ಏನೇ ಬಂದರೂ ಸ್ವಾಮಿ ಮಹಾರಾಜ ನಾನು ನಿಮ್ಮ ಸೇವೆ ಮಾಡ್ತೇನೆ ಅನ್ನೋ ದೃಢ ಸಂಕಲ್ಪ ಮಾಡಿ ನೀವು ಸೇವೆಯನ್ನು ಆರಂಭ ಮಾಡಿರಿ. ಖಂಡಿತ ಸ್ವಾಮಿ ಮಹಾರಾಜರು ನಿಮ್ಗೆ ಎಲ್ಲ ಕೋರಿಕೆಗಳನ್ನ ಪೂರ್ಣ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನು ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ಇಲ್ದ ಇಲ್ಲ ನಮ್ಮ ಹತಕನ್ನೋರ, ನೀವು ನಾಮಸ್ಮರಣೆ, ಸ್ವಾಮಿ ಮಹಾರಾಜರ ತಾರಕ ಮಂತ್ರ, ಸ್ವಾಮಿ ಮಹಾರಾಜರ ಹನ್ನೊಂದು ಮಾಳ ಜಪ ಅಥವಾ ದತ್ತ ಮಹಾರಾಜರ ಯಾವುದೇ ನಿಮಗೆ ಮಂತ್ರ ಗುರ್ತಿದ್ದಿದ್ರೆ ಆ ಮಂತ್ರದ ಕೂಡ ಒನ್ನೂರ ಎಂಟು ಪ್ರತಿದಿನ ಒನ್ನೂರ ಎಂಟು ಸಲ ನೀವು ಪಠಣೆಯನ್ನು ಮಾಡ್ಬೇಕು. ನೀವು ಎಷ್ಟು ಆತೈತೆ ಅಷ್ಟು ತಕ್ಕ ಎಷ್ಟು ಆತೈತೆ ಅಷ್ಟು ಸೇವೆಯನ್ನು ಇದೇ ಮಾಡಬೇಕು ಅದೇ ಮಾಡಬೇಕು ಇಲ್ಲ, ತಾಸುಗಟ್ಟಲೆ ಸೇವೆ ಮಾಡಿ. ನೀವು ಸೇವೆ ಮಾಡುವಾಗ ನಿಮ್ಮ ಮನಸ್ಸು ಎಲ್ಲ ಸಂಪೂರ್ಣ ನಿಮ್ಮ ಲಕ್ಷ್ಯ ಸ್ವಾಮಿ ಮಹಾರಾಜರ ಸೇವೆ ಕಡೆ. ನೀವು ಏನು ಉಚ್ಚಾರ ಮಾಡ್ಕಿದ್ರೆ ಆ ಪದಗಳ ಕಡೆ ಇರಬೇಕು. ಇಲ್ಲಿ ನಾ ಸೇವೆ ಮಾಡ್ಕಂದ್ರೂ ನನಗೆ ಮುಂದೆ ಆಫೀಸ್ಗೆ ಹೋಗೋದದು ಲೇಟ್ ಆಗ್ತೈತಿ ಅಥವಾ ನನ್ನ ಮನ್ಯಾಗ ಕೆಲಸ ಐತಿ, ಈ ರೀತಿ ಮಾಡಬೇಡ. ನಿಮ್ಗೆ ಯಾವಾಗ ಟೈಮ್ ಸಿಗ್ತೈತಿಲ್ಲ ಅವಾಗ ನೀವು ಸೇವೆಯನ್ನು ಮಾಡಿರಿ. ಪೂರ್ಣ ಶ್ರದ್ಧೆ ಭಕ್ತಿಯಿಂದ ನೀವು ಸೇವೆಯನ್ನು ಮಾಡಿರಿ. ಅಂದರೆ ಸಂಪೂರ್ಣವಾಗಿ ಸ್ವಾಮಿ ಮಹಾರಾಜರಿಗೆ ಶರಣು ಹೋಗಿ ಸೇವೆಯನ್ನು ಮಾಡಿರಿ. ಆ ನಂತರ ನೀವು ಸೇವೆಯನ್ನು ಯಾವಾಗ ಮಾಡಬಾರ್ದು ಅಂದ್ರೆ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಮೂವತ್ತರವರೆಗೆ ಯಾವುದೇ ರೀತಿ ಸೇವೆಯನ್ನು ಮಾಡೋಂಗಿಲ್ಲ. ಯಾಕಂದ್ರೆ ಅವಾಗ ದತ್ತ ಮಹಾರಾಜರ ಭಿಕ್ಷಾ ಟೈಮ್ ಆಗಿರ್ತೈತಿ. ಆ ದಿನದಾಗ ನಾವು ಯಾವುದೇ ರೀತಿ ಸೇವೆಯನ್ನು ಮಾಡಬಾರ್ದು. ಉಳಿದು ಯಾವಾಗ ಬೇಕಾದಾಗ ನೀವು ಸೇವೆಯನ್ನು ಮಾಡ್ಬೋದು. ಆ ನಂತರ ಗುರುಚರಿತ್ರೆ ಪಾರಾಯಣ ಕೂಡ ಎಲ್ಲ ಕಡೆ ಸಾಮೂಹಿಕ ಗುರುಚರಿತ್ರೆ ಪಾರಾಯಣ ಇರ್ತೈತಿ, ಅಲ್ಲಿ ಕೂಡ ನೀವು ಹೋಗಿ ಜ ಸೇವೆಯನ್ನು ಮಾಡಿರಿ. ಆ ನಂತರ ನೋಡಿರಿ, ಸ್ವಾಮಿ ಚರಿತ್ರೆ ಗ್ರಂಥ ಇದ್ದಾರ ಸ್ವಾಮಿ ಚರಿತ್ರೆ ಸಾರಾಮೃತದ ಪಾರಾಯಣ ಮಾಡಿರಿ. ಸಂಕಲ್ಪಯುಕ್ತ ಅಥವಾ ಯಾವುದೇ ರೀತಿ ಸಂಕಲ್ಪ ಇಲ್ಲದ ಕೂಡ ನೀವು ಸೇವೆಯನ್ನು ಮಾಡ್ಬೋದು. ತಾರಕ ಮಂತ್ರ ಮಾಡ್ಬೋದು, ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮಾಡ್ಬೋದು. ಸ್ವ ದತ್ತ ಮಹಾರಾಜರ ಯಾವುದೇ ಮಂತ್ರ ನಿಮ್ಗೆ ಗುರ್ತಿದ್ರು ಗುರ್ತಿದ್ದು ಅಂದ್ರೆ ಆ ದತ್ತ ಮನ್ ಮಹಾರಾಜರ ಮಂತ್ರವನ್ನು ಹಾಕಿ ಒಂದುನೂರ ಎಂಟು ಸಲ ಪಾರಾಯಣ ಮಾಡಿರಿ. ಅಥವಾ ನೀವು ಶ್ರೀ ಗುರುದೇವ ದತ್ತ ಶ್ರೀ ಗುರುದೇವ ದತ್ತ ಇದನ್ನು ಕೂಡ ಅಖಂಡ ನಾಮಸ್ಮರಣೆಯನ್ನು ನೀವು ಮಾಡ್ಬೋದು. ಇವು ಎಲ್ಲ ಸೇವೆಗಳು ಏನಿದೆಲ್ಲ ಅತ್ಯಂತ ಸರಳ ಇದಾವೆ. ಆದರೆ ನಮ್ಮ ಜೀವನದಾಗಿರುವಂಥ ಕಠಿಣ ಸಮಸ್ಯೆಗಳಿಗೆ ನಮಗೆ ಪರಿಹಾರ ಮಾರ್ಗಗಳನ್ನು ಸೂಚಿಸುವಂಥ ಒಂದು ಸೇವಾ ಆಗಿದಾವೆ. ಪ್ರತಿನಿತ್ಯ ಕೂಡ ನಾವು ಇದನ್ನು ಮಾಡಿ ನಮ್ಮ ಜೀವನದಾಗ ಒಂದು ಇದರಿಂದ ಲಾಭ ಜಾಸ್ತಿ ಐತಿ ಖರೆ ನಷ್ಟ ಅನ್ನೋದೇನಿಲ್ಲ. ಮಾನಸಿಕ ನೆಮ್ಮದಿ ಆಗಲಿ, ಶಾರೀರಿಕ ಯಾವುದೇ ರೀತಿ ತೊಂದರೆ ಇದ್ದರೂ ಕೂಡ ನಾವು ಇದರಿಂದ ಈ ಸೇವೆಗಳಿಂದ ಮುಕ್ತ ಹೊಂದ್ತೇವೆ. ಹಾಗಾಗಿ ಈ ಸೇವೆಯನ್ನು ಮಾಡಿರಿ, ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿರಿ, ಸೇವೆಯನ್ನು ಪ್ರಸಾರ ಮಾಡಿರಿ. ಪ್ರಸಾರ ಮಾಡಿರಿ ಅಂದರೆ ವಿಡಿಯೋನು ಶೇರ್ ಮಾಡ್ಬೇಕಂತೇನಿಲ್ಲ. ನಿಮ್ಮ ಸುತ್ತಮುತ್ತ ಇದ್ದವ್ರಿಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ ಸ್ವಾಮಿ ಮಹಾರಾಜರ ಬಗ್ಗೆ ತಿಳಿಸ್ಕೊಡ್ರಿ, ಸ್ವಾಮಿ ಸೇವೆ ಬಗ್ಗೆ ಅವ್ರಿಗೆ ತಿಳಿಸ್ಕೊಡ್ರಿ. ಅವ್ರು ನಂಬ್ತಾರೋ ಬಿಡ್ತಾರೋ ಎರಡನೇ ಪ್ರಶ್ನೆ, ಅವ್ರು ಮಾಡ್ರಿ ಅಂದ್ರೆ ಅವ್ರಿಗೆ ಚಲೋ ಆಗ್ತೈತಿ. ನೀವು ಹೇಳೋ ಕರ್ತವ್ಯನ ನೀವು ಮಾಡಿ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನಾವು ಸ್ವಾಮಿ ಸೇವೆದಾಗ ಬಂದು ಅಂದ್ರೆ ಪ್ರತಿದಿನ ಒಬ್ಬರನ್ನೇ ನಾವು ಸ್ವಾಮಿ ಸೇವೆದಾಗ ರುಜು ಮಾಡೋದಿರ್ತೈತಿ ಅಥವಾ ಸ್ವಾಮಿ ಸೇವೆ ಬಗ್ಗೆ ಹೇಳೋದಿರ್ತೈತಿ. ಇದು ಒಂದು ಕೂಡ ಸ್ವಾಮಿ ಸೇವೆನೇ ಆಗಿರ್ತೈತಿ. ಹಾಗಾಗಿ ನೀವು ನಿಮ್ಗೆ ಎಷ್ಟು ಸಾಧ್ಯ ಆಗೈತಿಲ್ಲ ಅಷ್ಟು ಸ್ವಾಮಿ ಸೇವೆನ ಪ್ರಸಾರ ಮಾಡಿರಿ ಅನ್ಕೋತ ಇವತ್ತಿನ ಈ ಸೇವೆ ನಿಮ್ಗೆಲ್ಲರಿಗೂ ಇಷ್ಟ ಅಂತ ಭಾವಿಸ್ಕೋತೀನಿ. ಇನ್ನೊಂದು, ಈ ಸೇವೆ ಮಾಡುವಾಗ ಏನೇನು ನಿಯಮಗಳನ್ನ ಪಾಲನೆ ಮಾಡ್ಬೇಕಂದ್ರೆ, ಯಾವುದೇ ಒಂದು ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡುವಾಗ, ಸಂಕಲ್ಪಯುಕ್ತ ಸೇವೆ ಮಾಡುವಾಗ ಮಾಂಸಾಹಾರ ವರ್ಜ್ಯ ಇರ್ತೈತಿ, ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಮಾಂಸಾಹಾರ ವರ್ಜ್ಯ, ನಿಮ್ಮ ಮನೆಯವ್ರು ತಿಂತಾರೋ ಅವ್ರನ್ನೆಲ್ಲ ಬಿಟ್ಬಿಡ್ರಿ. ಆದ್ರೆ ನೀವು ಸೇವೆ ಮಾಡ್ಕಂದ್ರಿಲ್ಲೋ, ನೀವು ಸೇವೆಯನ್ನು ಸೇವೆ ಮಾಡೋರ ಮಾಂಸಾಹಾರ ನಾನ್ ವೆಜ್ ತಿನ್ನೋಂಗಿಲ್ಲ. ಮತ್ತು ನೀವು ಮನ್ಯಾನ ಈಗ ನೋಡಿ ಕೆಲವೊಂದು ಸಲ ಹೆಣ್ಮಕ್ಳನ್ನ ಎಲ್ಲರೂ ಸೇವೆ ಮಾಡ್ತಾರೆ, ಮನ್ಯಾಗ ನಾನ್ ವೆಜ್ ತಿನ್ನೋರು ಇದ್ರಂದ್ರೆ ನೀವು ಮಾಡಿಕೊಡ್ರಿ. ಮತ್ತು ಸಂಜೆಗೆ ನೀವು ಸೇವೆ ಮಾಡುವಾಗ ಹೊಳ್ಳಿ ಸ್ನಾನ ಅಥವಾ ಕೈ ಕಾಲು ಮತ್ತು ಸ್ವಚ್ಛಂಗೆ ತೊಳ್ಕೊಂಡು ನೀವು ಮತ್ತೆ ಸೇವೆಯನ್ನು ಮಾಡ್ಬೋದು. ಕಠಿಣ ನಿಯಮಗಳು ಅಂತ ಏನಿಲ್ಲ. ನಮ್ಮ ಮನಸ್ಸು ಭಕ್ತಿ ಶುದ್ಧವಾಗಿತ್ತಂದ್ರೆ ಸ್ವಾಮಿ ಮಹಾರಾಜರು ಯಾವುದೇ ಒಂದು ಸೇವೆಯನ್ನು ಸರಳ ಸೇವೆ ನಾಮಸ್ಮರಣೆಯನ್ನು ಮಾಡ್ರೆ ಅದ್ರ ಪ್ರತಿಫಲ ನಮ್ಗೆ ನೀಡ್ತಿರ್ತಾರೋ. ಇನ್ನೊಂದು ಇಷ್ಟ ಈ ಸೇವೆ ಪ್ರತಿ ಈ ಸೇವೆಯ ನಿಯಮಗಳಿದಾವೆ. ಏನು ಭಾಳ ಕಠಿಣ ನಿಯಮಗಳಿದಾವೆ ತರ ಸೇವೆಯಿಂದ ದೂರ ಇರಬೇಡ್ರಿ, ಸೇವೆಯನ್ನು ಮಾಡಿರಿ, ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಪ್ರಸಾರ ಮಾಡಿರಿ ಅನ್ಕೋತ ಇವತ್ತಿನ ಈ ಸೇವೆ ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊಂಡ್ರೆ ಎಲ್ಲರೂ ಹೆಚ್ಚಿನ ಪ್ರಮಾಣದಾಗ ಸೇವೆಯನ್ನು ಮಾಡಿರಿ. ಮತ್ತೊಂದು ಮುಂದಿನ ಹೊಸ ಮಾಹಿತಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.